ಇವತ್ತು ನಾನು ನಮ್ಮ ಅತ್ತೆಯವರಿಗೆ ಫಿಶ್ ಫ್ರೈ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಮ್ಮ ಐದವರು ಇವಾಗ ಜಸ್ಟ್ ಫ್ರೆಶ್ ಆಗಿ ಮೀನು ತೊಗೊಂಬಂದಿದ್ದಾರೆ ಇದು. ಸೊ ಇವಾಗ ಇದ್ರ ಫ ತವಾ ಫ್ರೈ ಮಾಡಬೇಕು. ಸೊ ಹಾಗಾಗಿ ಇದಕ್ಕೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಹಚ್ಚಿಡಬೇಕಾಗತ್ತೆ. ಸೊ ಇವಾಗ ಸದ್ಯಕ್ಕೆ ನಾನು ಸ್ವಲ್ಪ ಕಾಳು ಮೆಣಸನ್ನ ಹುರ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಹಾಕೊಳ್ಳೋದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಜೊತೆಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ಫಸ್ಟು ಕಾಳು ಮೆಣಸನ್ನ ಇವಾಗ ಸ್ವಲ್ಪ ಬಾಡಿಸ್ಕೊಳ್ತೀನಿ.
ಸೊ ಇವಾಗ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ನಾನು ನೀಟಾಗಿ ಬಾ ಬಾಣಲೆಯಲ್ಲೇ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ಬಾಡಿಸ್ಕೊಂಡ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಕಾ ಮಸಾಲ ಏನಪ್ಪ ಅಂತಂದರೆ ಖಾರ ಪುಡಿ, ಉಪ್ಪು, ಕಾರ್ನ್ಫ್ಲೋರು, ಹಾಗೆ ಫಿಶ್ ಫ್ರೈ ಮಸಾಲ, ಅರಿಶಿನದ ಪುಡಿ, ಮತ್ತು ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಜೀರಿಗೆ ಪೌಡ್ರು, ಅದನ್ನು ಹಾಕಿ ಸ್ವಲ್ಪ ಲೈಟಾಗಿ ಲೆಮನ್ ಹುಳಿಗೆ ಬೇಕಲ್ವ, ಹುಳಿ ಇದ್ರೇ ಫಿಶ್ ಫ್ರೈ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಹುಣಸೆಹಣ್ಣು ಹುಳಿನೂ ಹಾಕ್ಕೊಬೋದು, ಇಲ್ಲಾಂದರೆ ಲೆಮನ್ ಆದರೂ ಹಾಕ್ಕೊಬೋದು. ನಿಮ್ಗಿಷ್ಟ ಯಾವ್ದು ಇಷ್ಟ ಆಗುತ್ತೋ ಅದು ನೋಡಿ ಹಾಕ್ಕೊಳ್ಳಿ. ಸೊ ಇವಾಗೆಲ್ಲ ಮಸಾಲ ನೀಟಾಗಿ ಹಚ್ಚಿಬಿಟ್ಟು ಒಂದು ಅರ್ಧ ಗಂಟೆಯಷ್ಟು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ ಇವಾಗ ನಾನು. ಸೊ ಫ್ರಿಜ್ಜಲ್ಲಿ ಎತ್ತಿಟ್ಟ ನಂತರ ಅಷ್ಟರಲ್ಲಿ ತವಾ ಕೂಡ ಕಾಯಕ್ಕೆ ಇಟ್ಟಿರ್ತೀನಿ. ತವಾ ಕಾದ ನಂತರ ಈ ಥರ ನೀಟಾಗಿ ಹಾಕ್ಕೊಂಡ್ರೆ ಫಿಶ್ ಫ್ರೈ ಸಖತ್ತಾಗಿ ಬರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಟ್ರೈ ಮಾಡಿ ನೀವು ಕೂಡ.